ಖಾಸಗಿ ಟೆಲಿಕಾಂ ಕಂಪನಿಗಳು ಮೊಬೈಲ್ ರೀಚಾರ್ಜ್ಗಳ ಬೆಲೆಗಳನ್ನು ಅನಿಯಂತ್ರಿತವಾಗಿ ಹೆಚ್ಚಳ ಮಾಡಿರುವುದನ್ನು ತಕ್ಷಣವೇ ಹಿಂಪಡೆಯಲು ಆಗ್ರಹಿಸಿ ಎಐಡಿವೈಒ ಮನವಿ. ಖಾಸಗಿ ಟೆಲಿಕಾಂ ಕಂಪನಿಗಳು ಮೊಬೈಲ್ ರೀಚಾರ್ಜ್ಗಳ ಬೆಲೆಗಳನ್ನು ಅನಿಯಂತ್ರಿತವಾಗಿ ಹೆಚ್ಚಳ ಮಾಡಿರುವುದನ್ನು ಖಂಡಿಸಿ ತಕ್ಷಣವೇ ದರ ಏರಿಕೆಯನ್ನು ಹಿಂಪಡೆಯಲು ಆಗ್ರಹಿಸಿ All India Democratic Youth Organisation ಅಖಿಲ ಭಾರತ ಸಮಿತಿಯ ಕರೆಯ ಮೇರೆಗೆ ಅಖಿಲ ಭಾರತ ಪ್ರತಿಭಟನಾ ದಿನದ ಅಂಗವಾಗಿ ಇಂದು ಕೊಪ್ಪಳದ ಜಿಲ್ಲಾಧಿಕಾರಿಯ ಕಾರ್ಯಾಲಯದ ಮೂಲಕ ಕೇಂದ್ರ ಸರ್ಕಾರದ ದೂರಸಂಪರ್ಕ ಇಲಾಖೆಯ ಸಚಿವರಿಗೆ ಹಾಗೂ Telecom Regulatory Authority of India ಅಧ್ಯಕ್ಷರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಎಐಡಿವೈಒ ರಾಜ್ಯ ನಾಯಕರಾದ ಶರಣು ಗಡ್ಡಿ, ಜಿಲ್ಲಾ ಸಂಘಟನಾಕಾರರಾದ ಮೌನೇಶ್ ಹಲಗೇರಿ, ಸದಸ್ಯರಾದ ನಾಗರಾಜ್, ಬಾಬಣ್ಣ ನವಲಿ ಮುಂತಾದವರು ಭಾಗವಹಿಸಿದ್ದರು.
ಇವತ್ತು ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಮನವಿ ಪತ್ರ ಸಲ್ಲಿಸ್ಲಿಕ್ಕೆ ಬಂದಿದ್ವಿ. ಮುಖ್ಯವಾದ ಕಾರಣ ಏನಂದ್ರೆ, ಇವತ್ತು ಜಿಯೋ ಆಗಿರ್ಬೋದು, ಏರ್ಟೆಲ್, ವೋಡಾಫೋನ್, ಐಡಿಯಾ, ಇವು ಹಲವಾರು ಏನು ಟೆಲಿಕಾಂ ಕಂಪ್ನಿಗಳೇನು ಖಾಸಗಿ ಕಂಪ್ನಿಗಳು ಇವತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ ಬೆಲೆ ಏರಿಕೆ ಮಾಡ್ತವೆ. ಏನಿವತ್ತು ಎರಡು ನೂರ ಮೂವತ್ತೈದು ನಲ್ವತ್ತು ರೂಪಾಯಿ ರೀಚಾರ್ಜ್ ಸಿಗ್ತಾ ಇತ್ತು, ಅದೀಗ ಎರಡು ನೂರ ತೊಂಬತ್ತು ರೂಪಾಯಿ ಈ ರೀತಿ ಒಯ್ತಾ ಇದ್ದಾರೆ, ಮುನ್ನೂರು ರೂಪಾಯಿ ಹತ್ತತ್ರ ಒಯ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ಬಿಟ್ಟು ಇವತ್ತು ಮನವಿ ಪತ್ರ ಸಲ್ಲಿಸಕ್ಕೆ ಬಂದಿದ್ವಿ. ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಇವತ್ತು ನಾವು ಬಿ ಎಸ್ ಎನ್ ಎಲ್ಗಳನ್ನ ಏನು ಗೌರ್ಮೆಂಟ್ ಟೆಲಿಕಾಂ ಕಂಪ್ನಿಗಳನ್ನ ಬಲಪಡಿಸ್ಬೇಕು. ಇವತ್ತು ಬಿ ಎಸ್ ಎನ್ ಎಲ್ ಅನ್ನ ಇವತ್ತು ಅದನ್ನ ಬಲಪಡಿಸದೆ ಇವತ್ತು ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನ ಬಂದ್ ಮಾಡಿ ಇವತ್ತು ಕೇವಲ ಖಾಸಗಿ ಇರ್ತಕ್ಕಂಥ ಕಂಪನಿಗಳಿಗೆ ಇವತ್ತು ಈ ರೀತಿ ಮಾಡ್ತಾ ಇರೋದು ತುಂಬಾ ಅನ್ಯಾಯ. ಇದನ್ನ ಟ್ರಾಯ್ ಅಂತ ಹೇಳ್ಬಿಟ್ಟು ಒಂದು ಗೌರ್ಮೆಂಟ್ ಅಥಾರಿಟಿಯ ಒಂದು ಕಂಪನಿ ಅದನ್ನ ಅಂಡರಲ್ಲಿ ಇದ್ಬಿಟ್ಟು ಆದ್ರೂ ಕೂಡ ಅದು ಏನೂ ಕೆಲಸ ಮಾಡ್ತಾ ಇಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ, ಟೆಲಿಕಾಂ ರೆಗ್ಯುಲೇಟಿಂಗ್ ಅಥಾರಿಟಿ ಏನಿದೆ ಇವತ್ತು ಈ ಬೆಲೆ ಏರಿಕೆ ಬಗ್ಗೆ ಒಂದು ಚೂರು ಕೂಡ ಮಾತಾಡ್ತಾ ಇಲ್ಲ. ಇವತ್ತು ಜನಸಾಮಾನ್ಯರಿಗೆ ಹೊರೆ ಆಗ್ತಾ ಇದೆ, ಇದನ್ನ ನಿಲ್ಲಿಸ್ಬೇಕು. ಇದು ಇದು ಒಂದು ಜನ ಜೀವನದಲ್ಲಿ ಬದುಕ್ಬೇಕಾದ್ರೆ ತುಂಬಾ ಕಷ್ಟ. ಇವತ್ತು ನೋಡ್ತಾ ಇದೀವಿ, ಇಂಟರ್ನೆಟ್ ಇಲ್ಲ ಅಂದ್ರೆ ಮುಂಜಾನೆ ಇವತ್ತು ಕೆಲಸ ಮಾಡಕ್ ಆಗ್ತಾ ಇಲ್ಲ. ಇವತ್ತು ಎಲ್ಲದನ್ನು ಡಿಜಿಟಲೀಕರಣ ಅಂತಂದು ಹೇಳ್ಬಿಟ್ಟು ಅದ್ರ ರೂಪದಲ್ಲಿ ಇವತ್ತು ಇಂಟರ್ನೆಟ್ ಅನ್ನ ಇವತ್ತು ಅತಿ ಹೆಚ್ಚು ಬೆಲೆಗೆ ಕೊಂಡೊಯ್ದು ಇವತ್ತು ಲಾಭ ಮಾಡ್ಕೊಳ್ತಕ್ಕಂಥ ಕಂಪನಿಗಳು ಒಂದ್ ಕಡೆ ಆದ್ರೆ, ಇವತ್ತು ಸರ್ಕಾರಿ ಸ್ವಾಮ್ಯದ ಕಂಪನಿಗಳು ಇವತ್ತು ಮುಚ್ತಾ ಇದಾವೆ. ಇದರಿಂದ ಸಾಮಾನ್ಯ ಜನರಿಗೆ ತುಂಬಾ ಕಷ್ಟ ಆಗುತ್ತೆ. ಇದನ್ನ ಇವತ್ತು ಸರ್ಕಾರಿ ಸ್ವಾಮ್ಯ ಬಿ ಎಸ್ ಎನ್ ಎಲ್ ಇವತ್ತೇನಿದೆ ಅದನ್ನ ಬಲಪಡಿಸ್ಬೇಕು, ಅದಕ್ಕೆ ಹೆಚ್ಚು ಅನುದಾನ ನೀಡ್ತಾ ಇವತ್ತು ಇಂಥ ಒಂದು ಖಾಸಗಿ ಕಂಪನಿಗಳು ಕಡಿವಾಣ ಹಾಕ್ಬೇಕು. ಈ ಒಂದು ಏನು ಬೆಲೆ ಏರಿಕೆನ ಏನು ರೀಚಾರ್ಜ್ ಇಂಟರ್ ಇಂಟರ್ನೆಟ್ ಏನು ಬೆಲೆ ಏರಿಕೆ ಇದೆ ಇದನ್ನು ಕೂಡಲೇ ಹಿಂತೆಗೆದುಕೊಳ್ಬೇಕಂತಂದು ಹೇಳ್ಬಿಟ್ಟು ನಾವು ಈ ಮೂಲಕ ಒತ್ತಾಯಿಸ್ತೇವೆ. ಒಂದ್ ವೇಳೆ ಇದೇ ಮುಂದುವರಿತಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಕೂಡ ಮಾಡ್ತೇವೆ ಅಂತ ಈ ಮೂಲಕ ತಿಳಿಸ್ತೀವಿ. ಇವತ್ತು ಸಾಂಕೇತಿಕ ಒಂದು ಮನವಿ ಪತ್ರ ಸಲ್ಲಿಸಲಿಕ್ಕೆ ಡಿ ಸಿ ಆಫೀಸ್ಗೆ ನಾವು ಬಂದಿದ್ದೀವಿ.
A I D Y O ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. ಇದನ್ನ ಆಲ್ ಇಂಡಿಯಾ ಮಟ್ಟದಲ್ಲಿ ಕೂಡ ಇವತ್ತು ಪ್ರತಿಭಟನಾ ದಿನ ಅಂತ ಹಾಕೊಂಡಿದ್ದಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.